ನಡ್ದ ಮಗ ಮತ್.
ಏನ್ ಮಗ ಕೆಲ್ಸಕ್ಕೆ ಬಂದ ಈಗ ಈಗ ತೋಲಿನ ಬಂದು ಫೋನ್ ಹಚ್ಚಿದ್ದು.
ಹ್ಮ್. ಅದೇ ಸುಮ್ಮನೆ ನನ್ನ ಮನ್ಸಿನಾಗಿನ ಮಾತು ನಿಂಗೆ ಹೇಳಾರ ಅಂದು ಫೋನ್ ಹಚ್ಚಿದ.
ಹ್ಮ್
ಅದೇ ಮದುವೆ ಇದೆ ಮಾಡ್ಕೊಂಡಿದ್ದೆ.
ಹ್ಮ್
ನಮ್ಮ ಅಪ್ಪ ನಿಂದೆ ಮಾತು ಕೇಳ್ತಾನೆ, ಅದ್ರ ಸಲುವಾಗಿ ನಿಂಗೆ ಫೋನ್ ಹಚ್ಚಿದ.
ಹ್ಮ್ ಮತ್ ನೀ ಹಿಂಗ್ ತಿರತ್ರ ಯಾರು ಕೊಡ್ತಾರ ನೀವು ಪೋರಿಗಳು?
ಹ್ಮ್ ನಾ ತಿರ್ಗ ತಿರ್ಗಲ್ಲ ಅಂತಿದ್ರು ಒಟ್ಟೇನು ತಿರ್ಗಲ್ಲ.
ಹ್ಮ್ ಗುಟ್ಕಾ ತಿನ್ ಗುಟ್ಕಾ ತಿಂಬುದು ಅವರ ಪೊಗಳ್ಸ್ಕೊಂಡ್ ತಿರ್ಗೋದು ಯಾರು ಕೊಡ್ತಾರ ಪೋರಿಗಳು?
ಸುಮ್ಮನೆ ತಮ್ಮ. ತಿರ್ಗೋದು ಬಿರ್ಗೋದು ನಾ ಕುಡಿಯೋದು ಅದನ್ನ ನೆಂಟ್ರಿ ಅಂದ್ರೆ ಗೊತ್ತೈತಿ ನನಗೆ.
ನಾನು ನಿಮ್ಮ ಅಪ್ಪ ವಾಪಸ್ ಬಿಡು.
ಹ್ಮ್ ನೀನೇ ದೋಸ್ತಿದ್ದಿ, ನೀನೇ ಇಲ್ಲಿ ಶಂಬರ್ ಕೂಟ ಓದ್ಲತ್ತಿ ನನಗೆ.
ನಾರಾಗ ವಾಪಸ್ತಾ ಈಗ ನೀ ಎಷ್ಟು ತೂತಾವ ಈಗ ಮ್ಯಾಲ ನಿನ್ ದೇವ್ರಿಗೆ ಗೊತ್ತೀಗ.
ಹ್ಮ್ ನಮ್ಮ ಅಪ್ಪ ಎಂತರ ಹೇಳು ಎಂತರ ಬಿಡು.
ಹ್ಮ್
ನಮ್ಮ ಅಪ್ಪ ಪೆಲಿಕೆ ಒಂದ್ ಮಾಡಂದ್ರೆ ಎರಡ ಮಾಡ್ತಾನ. ಜರ ನೀ ಹೇಳ್ದಂದ್ರೆ ನಮ್ಮ ಅಪ್ಪ ಬಿ ಮಾಡ್ತಾನ, ನೀ ನೀ ಹೇಳಿದ್ ಬಿ ಕೇಳ್ತಾನ ನಂಬಲ್.
ಹ್ಮ್ ನಾ ಹೇಳ್ತಾ ತಗೋ ಮಗ ನೀನು ಎಲ್ಲ ನಿಮ್ಮ ಅಪ್ಪಗೆಲ್ಲ ಹೇಳ್ತಾ.
ಹ್ಮ್ ಹ್ಮ್ ನಡಿ.
ಆಯ್ತು ಹೇಳ. ಇಲ್ಲ ಅದೇ ಹ್ಮ್ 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 ಭಾರಿ.
ಈ ಕಡೆ ಬರ್ಯೋ. ಹೌದಾ?
ನಮಸ್ಕಾರ ರೀ ಅಮ್ಮ.
ಆ, ಬಾರೋ ಮಗ ಬಾ.
ಏ ಕುಂತಿ ತಂಬು ಕೊರ್ಸ್ಕೊತ ಇಲ್ಲಿ.
ಏನ್ ಮಾಡ್ರು ಪಾಂಡು ಬಂದನು ಹೋದ್ರ ಕೊಡು.
ಅವ ಬಂದಿನ ಕರೆ ನಿಂಬಲ್ಲಿ ಒಂದ್ ಮಾತು ಹೇಳಾಕಿಂದು ಶಂಕೆ ಬಂದಿ ಇವನ್ ಹೋಗಿ ಹಂಗ ಹೇಳ್ತಂತ ನಾವು ಬಂದಿ ನೋಡಿ ಶಂಕೆ ನಿಂಬಲ್ಲಿ ಬಂದಿ ನಿನ್ ಮಗ ಎಲ್ಲೋ ಲಗ್ನ ಮಾಡಂತ ಕುಂತಾನ, ಈಗ ಹ್ಯಾ ಮಾಡ್ರಿ ಒಂದು ಅವನ ಎದುರು ಇವನ ಎದುರು ಒದರ್ಕೊತ ಕುಂತಾನ.
ಹಾ. ಏನ್ ಮಾಡು?
ಲಗ್ನ ಮಾಡಾಗ ನಮ್ಮ ಅಪ್ಪ ಅಂತ ಬಡ್ದೇ ಬಡತನಂತಲ್ಲಿ ಹ್ಯಾ ಮಾಡ್ತಿ?
ಅವಾಗ ಗುಟ್ಕಾ ತಿಂಬದ್ ಬಿಡು ಅಂದ್ರೆ ಬಿಡಲ್ಲ, ನಂಬಲಿಂದ ಇಪ್ಪತ್ತು ರೂಪಾಯಿ ಹೋಯ್ತಾನವ. ಅವನಿಗೆ ಮದ್ವಿ ಮಾಡಂದ್ರೆ ಆಮೇಲೆ
ಅದು ಗುಟ್ಕಮ ಹೆಂಗ ಹೆಂಗ್ರ ಮಾಡ್ಲಿ ಅವ್ನ ಏನ್ರ ಮಾಡ ಮದ್ವಿ ಮಾಡು ಮುಂಡ ಮಹೋತ್ಸವ ಒಂದು
ಮುಂಡ ಮುಚ್ಚಂದ್ ಮತ್ ಪೋರಿ ಒಪ್ಕೋಬೇಕಿಲ್ಲ ಅವಣ ಗುಟ್ಕಾನೇ ತಿಂತಾನ. ಏನ್ ಹೇಳಿ ನಾ ಪೋರಿ ಹೇಳಿ ನಾ ಪೋರಿ ಕೀಟ ತಿಂದಿ ತಿಂದಿ ಹಂಗೆ ಹರಿತದ.
ಕೀಟ್ ಹಡ್ದೊಂದ್ ಕೀಟಿಕ ಕೀಟ್ ಹಡ್ದೊಂದ್ ಕೀಟಿಕ ಏನ ಏನ್ ಎಲ್ಲಿ ಕಿಂಗ್ ತಿರ್ತಾನ ಕಿಂಗ್ ಕಿಂಗ್ ತಿರ್ತಾನವ ನೋಡ್ ನೀ ಗುಟ್ಕ ತಿ ಗುಟ್ಕ ಬಿಡ್ಸವ್ನಿ ನೀ.
ಹ್ಮ್. ಏನಾಗಲ್ಲ, ಅವನಿಗೆ ತಿಂಬದ್ ಬಿಡಿಸ್ಬೇಕಾಗ್ತದ ಅವಾಗೆ ಮತ್ತ.
ಏನ್ ಏನ್ರ ಮಾಡ್ ಲಗ್ಗು ಮಾಡ ಒಂದು ಲಗ್ಗು ಮಾಡಿದ್ರೆ ಅದೊಂದು ಇಂದ್ರ ಅವ್ರ ಎದುರು ಹಾಕೋತ್ ಕುಂತ ಇವ್ರ ಎದುರು ಹಾಕೋತ ಕುಂತ ಮಾತಾನವ ಕೊಣದ ನಿಂಗ ಏನ್ರ ಏಟ್ರ ಅಪ್ಪಿದಿ ಮಾಡು ಒಂದು ಮಮ್ಮ ಏನ್ರ ಮಾಡು ಲಗ್ಗು ಮಾಡು.
ಹ್ಮ್. ಲಗ್ನ ಮಾಡಂತ ಏಟ್ ಹೇಳ್ಬೇಕು ಅವನಿಗೆ. ಗುಟ್ಕ ಆ ಗುಟ್ಕ ತಿಂಬದ್ ಬಿಡು ಅಂದ್ರು
ಅವ್ನ ಗುಟ್ಕ ಅವ್ನ್ ತಾನೇ ಬಿಡಿಸ್ಬೇಕು. ಹೆಂಡತಿ ಬಂದ ತಾನೇ ಸೊನ್ನೆ ಬಿಟ್ಕೊಡ್ತಾನವ.
ಮಾಡ್ತಾರೋ ಅವನಿಗೆ. ನಾ ಮಾಡ್ತಾವನ್ ಮದಿ, ಯಾಕೆ ಟೆನ್ಷನ್ ತಗೋತಿ? ಅವನಿಗೆ ಖಾಲಿ ಗುಟ್ಕ ಬಿಡೋನು.
ಬಿಡಲ್ಲ ಮಾಮ ಬಿಡಲ್ಲ.
ಬಿಡಲ್ಲ ಅಂದ್ರ ಮಾ ಹುಡುಗಿ ಏನ್ ಹೇಳಿಲ್ಲ ಈಗ ಮುಂದ.
ಹುಡುಗಿ ಒಪ್ಕೊಳ್ಳಲ್ಲ.
ಎಲ್ಲಿ ಒಪ್ಕೊಂಡ ಏನೋ ನೋಡಿಲ್ಲ.
ನೋಡಿಲ್ಲ ಇನ್ನ. ಎಪ್ಪತ್ತೆಂಟು ನಡ್ಸನೊಳಗ ಹೋಗಿರಂತ ಒಂದ್ ಬಿ ಸಕ್ಸಸ್ ಆಗಿಲ್ಲ.
ಅವ್ನು ಗುಟ್ಕ ತಿಂಬ ನೋಡಿ ವಲ್ಲಂದ್ರು ನಾ ಅದಕ್ಕೆ ಅಂಜಲತ್ತಿದ್ದೆ ನಡೆಸ್ತಾನ ನೋಡಕ.
ನಾ ಸೂನಿ ಮನೆಗೆ ಗುಟ್ಕನೆ ಹಚ್ಚಿಗಂತ ಹೆಂಡತಿ ಮತ್ತೆ ಹೆಂಡತಿ ಮಾಡ್ ಮಾಡ್ ಅಂತ ಹರಿಬದಾನ ನಮ್ಮ ಎದುರು ಬಂದಿ.
ಮತ್ ಗುಟ್ಕ ಒಂದ್ ಕಡೆ ಹೆಣ್ತಿ ಒಂದ್ ಕಡೆ ಎಲ್ಲಿಂದ ಹೆಣ್ತಿನೇ ವಲ್ಲಲತ್ತಾಳ.
ಈ ಶಂಕೆ ಆದ್ರೆ ಹೇಳಣ ಹೋಗಿ. ಆ ಶಂಕೆ ಅದಕ್ಕೆ ಸಲ ಬಂದಿ ನಿಮ್ಮಲ್ಲಿ ಇಲ್ಲಿ.
ಶಂಕೆ ಅಂತ ಅವ ಶಾಜಿಗೆ ಶಂಕೆ ಅವ ಬಂದಿನವ ಏನ್ ಬಿ ಹೇಳಿಲ್ಲವ.
ಅವ ಹೇಳಿ ನಂಗೆ ಬಿ ಖುನದ ಅವ ಅಂಜನಿನ ಈ ಲಗ್ನ ಮಾಡೋ ಒಂದು ಏನ್ರ ಮಾಡಿ ಲಗ್ಗು ಮಾಡ್ಯಾಕ ಮಮ್ಮ ನೀ ಮಾಡಿದ್ರ ಅದ ಮಮ್ಮ ಇದ್ರ ಅವ ಸೊಳೆ ಮಗ ಇರಲ್ಲ ನೋಡಮ್ಮ.
ಏ ಏಟ್ ಹೇಳ್ಬೇಕು ಏನೋ. ಅವ ಗುಟ್ಕ ತಿಂಬದ್ ಬಿಡಲ್ಲ, ನಂದ್ ಇಜ್ಜತ್ ಬಿಡಲ್ಲವ, ನಂದ್ ಇಜ್ಜತ್ ಬಿಡಲ್ಲ.
ಹಾ ಇನ್ನೇನ್ ಇಜ್ಜತ್ ಇರಲ್ಲ ಮಮ್ಮ ನಂಗೆ ಕೊನೆ ಇಜ್ಜತ್ ಇರಲ್ಲ.
ಅದ್ ಹೆಂಗ್ರ ಮಾಡಿ ಮದಿ ಮಾಡ್ಯಾಕ ನೋಡು.
ಏನ್ ಹೇಳ್ಬೇಕು ಮಾಡ್ತಾರೋ ಏನ್ ಮಾಡಿ ಅವ ಗುಟ್ಕಾ ಕಾರಣ ಪರೇಶಾನಿ ಅದ.
ನೀ ತಂಬಾಕು ವರ್ಷತ್ ಕಿಂಗ್ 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 ಇಲ್ಲಿ ಅವ ಅಲ್ಲಿ ಗುಟ್ಕ ನೀ ತಂಬಾಕು ವರ್ಷತಿ ಯಾ ನಡೀತ?
ನಾ ಅವನೆಲ್ಲ ತಿಂಬಲೇ ಇಲ್ಲ, ನಾ ಅವನೆಲ್ಲ ತಿಂಬಲೇ
ನಿನ್ ಕಾಲ ಏರಿಣದ ಮತ್ತ ಅದ್ ಸಲಿಕೆ ಕೊಡಲ್ಲ ಹೆಣ್ಣು ನಿಮಗ.
ಇಲ್ಲ. ಅವ ಅವ ನಾ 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 ಗಣಿಸಿದ ಅವನಿಗೆ ಮದ್ವೆ ಅಲ್ಲಿ ಈಗ ಮತ್ತ
ನಿಂದ ಆಗ್ಯದಮ್ಮ ನಲ್ತಿಲ್ಲ, ನೀ ಇಲ್ಲಿ ತಂಬಾಕು ವರ್ಷತಿದ್ದಿ ನಿನ್ನೆ ವರ್ಷ ಮ್ಯಾಗ ಅವ ಹೆಂಗ್ ವರ್ಷಲ್ಲ?
ಇಲ್ಲ ಅವ ಅದು
ಅವ ಕಿಂಗ್ ಹರಿತಾನಿಕ ಹಿಂಗ ಹರಿದಿ ಗಪ್ಪ ಅನ್ಸಾಕೋತಾನವ. ಹ್ಯಾಂಗ ಮಾಡ್ತಿ ನೀ?
ಗಪ್ಪ ಹಲ್ಗಳು ಹೆಂಗಾಯ್ತಾವ ನೋಡಿದಿ.
ಹಿಂಗ್ ವರ್ಷ ಹಿಂಗ್ ಮಾಡಿ ಹಿಂಗ್ ಆಕತ್ ನೀ.
ನಂದೆ ನಡೀತು ವಯಸ್ಸಾಗ್ಯದ ನಂದು ವಯಸ್ಸಾಗ್ಯದ.
ಆಗ್ಯದ ಈಗ ಅವನ್ ಏನ್ರ ಮಾಡ್ಬೇಕಿಲ್ಲ ಈಗ?
ಮ ಅವನಿಗೆ ಹೇಳ್ಬೇಕು ಅವ ಅವ ಗುಟ್ಕ ತಿಂಬದ್ರಾಗೆ ಅವ ಫೇಲನ.
ಮಾಡಿ ಏನ್ರ ಮಾಡು. ಗುಟ್ಕ ತಿಂಬಾರ್ದ ಅವನಿಗೆ. ಇನ್ನ ಅವನಿಗೆ ಬಾಯ್ ಮ್ಯಾಗ ಬಾಯ್ ಮ್ಯಾಗ ಹೊಡಿಬೇಕು ಅವನಿಗೆ.
ಏನ್ ನೋಡಿಲ್ಲ ವಯಸ್ಸಾಗ್ಯದ ನನಗೆ ತಿರು ಮಾತಾಡ್ತಾನ.
ನಿಂದ ವಯಸ್ಸಾಗ್ಯದ ವಯಸ್ಸಾಗ್ಯದ ಆಗಿರಲ್ತಿದ ಆಗ್ಯದ ವಯಸ್ಸು ನನಗೆ ಬಿ ಕುನ್ನದ ಮಮ್ಮ.
ಏನ್ ಮಾಡ್ಬೇಕಪ್ಪ ಎಲ್ಲ ಲಗ್ನ ಮಾಡ್ರಲತ್ತ ಖರೆ ಅವ ಗುಟ್ಕನೇ ಬಿಡಲಿಕ್ಕೆ ಅವನಿಗೆ.
ನಮ್ ಲಗ್ಗು ಮಾಡಿ ನೋಡ ಅಂತ
ನನ್ನ ಬಲಿಂದ ಇಪ್ಪತ್ತು ರೂಪಾಯಿ ಹೋಯ್ತಾನ ಮುಂಜಾ ಮುಂಜಾ ಹೇಳೋಣ ಏನ್ ಮಾಡಿ ನಾ ಮತ್ತ ಕಮಸಲ ಏನಿಲ್ಲ.
ನಿಂಬಲೆ
ಈಗ ಏನ್ ಹೇಳಿ ನಾನು
ಮೆಟ್ ತಗೋಬೇಕು ಬಾಯ್ದಾಗ ಬಾಯ್ ಮ್ಯಾಗ ಬಾಯ್ ಮ್ಯಾಗ ಹೊಡಿಬೇಕು. ಯಾವಮ್ಮ ಗುಟ್ಕ ತಿಂದ್ರೆ ನಾ ಆಗಲ್ಲ ಬರಲ್ಲ ಮಾಡ ಮದ್ವೆ ಒಂದು ಏನ್ರ
ಏನ್ ಮಾಡು ಮಗ ರಾತ್ರಿ ಅಂಗಿ ಕಳ್ದೈತೆ ಅಂದ್ರ ಅದ್ರಾಗಿಂದ ಇಪ್ಪತ್ತು ರೂಪಾಯಿ ಬಿಡಲ್ಲವ. ಏನ್ ಮ ಹೆಂಡತಿ ಬಲಿ ಕಂದತ್ತನಂದ್ರ ನಾ ಏನ್ ಮಾಡಿ ಮ ಇಂತನಿ ಕಟ್ರಿ ಅಂತಾರ ನನಗ.
ಗೊತ್ತಾ ನಾವು ನೀ ಹೇಳ್ಬೇಕು.
ಇಜ್ಜತ್ ಇರ್ಬೇಕ ನಂದ್ ಎಲ್ರ
ಏನ್ರ ಮಾಡ ಮುಗ್ಸರಿ ಅದು ಸುಮ್ನೆ ಪಾರು ಸಾಯ್ತಲತ್ತದ. ಸುಮ್ನೆ ಮಾಡ್ಯಾಕ ಪಮ್ಮ ನಿನ್ನ ಕೈ ಮ್ಯಾಗ ಮಾಡ್ಯಾಕ ಇರಸ್ತಕ ನಿಂದ ಏಜ್ ಆಗ್ಯದ ಈಗ ನೋಡಿ ಇರ್ಲಕ್ಕ ಒಬ್ಬ ಮಮ್ಮ ನಮ್ಮ ಮಗನ ಮಾಡ್ಯಾಕ ಅವ್ನ್ ಪ ಪಟ್ಟನ್ಸಿ ಲಗ್ನ ಆಗ್ಬೇಕು ಅವ್ನ್.
ಮಾಡ್ತೀನಿ. ಆಯ್ತು ತಕೊ ಮಾಡ್ರಿ ನಾಳೆಗ್ ಹೋಗರಿ ನಾ ಬಿ ಕೇಳ್ತೀನಿ.
ನಾಳೆ ಹೋಗಿ ಎಲ್ರ ಒಂದ್ ನೋಡಿದೆ ಅಮ್ಮ ಒಂದ್ ಪೌರಿಯಲ್ಲಿ ಏನ್ರ ಮಾಡ ಮುಗ್ಸಾ ಬರ್ತಲ್ಲಿ ಈಗ ಸಂಜೆ ಎಂಟರಾಗಿಂದ ಬಾ ಹ್ಮ್ ಮಾಡಕ್ ಬರ್ತದ.
ಮ ಕೇಳು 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 ನಾ ನನ್ ಕಡೆಯಿಂದ ಎಲ್ಲ ಒಪ್ಪಿಗೆ ಅದ. ಏನ್ ಮಾಡ್ತಿ ಇಷ್ಟೇ ಜರ ನೆನ್ಸ್ತಾರ ನೋಡಕ್ ಹೋಗೋ ಬಲಿ ಗುಟ್ಕ ತಿನ್ಬೇಡ ಅವನಿಗೆ.
ಎಲ್ಲ ಇರ್ತದ. ಪಕ್ಕ ತಿಂದಲ್ಲ ಗುಟ್ಕ
ಗುಟ್ಕ ಬಿಡೋರು ನನಗ್ ನಾಚಿಕೆ ಹೊಂಟದ, ನನಗ್ ನಾಚಿಕೆ ಹೊಂಟದ.
ಇಲ್ಲ ಗುಟ್ಕ ಬಿಡ್ತಾನ ನೀನ್ ಆಸೆ. ನೀ ತಂಬಾಕು ಕೊರ್ತಂದ್ರೆ ಏನ್ ಮಾಡ್ತೀನಿ ಎಂಟರ ಹೇಳದಾಗ ಮ ನಗ್ಲತ್ರಿ ಯಾಕಮ್ಮ ನೀವು?
ಇದು ನನ್ನ ನಾಚಿಕೆ ವಯ ವಯಸ್ಸಾಗ್ಯದ ನಗು ವಯಸ್ಸು ವಯಸ್ಸು
ನಗರಿ ನೀವು ಮಗಂದೆಲ್ಲ ಇಚ್ಛೆ ಮಾಡ್ಬೇಕು.
ಈಗ
ಎಲ್ಲ ಈಗ ಮುಗಿಸ್ರಿ ಮಮ್ಮ, ಎಲ್ಲ ಆಯ್ತು ಹೋಯ್ತು. ಈಗ ಅವ ಗುಟ್ಕ ತಿಂಬದ್ ಬಿಡಲ್ಲ ಅವ ನೀನ್ ಅನ್ಸ ಮಾಡಲ್ಲ. ಸುಮ್ನೆ ಹೋಗಿ ಹೋಗಿ ಮಾತಾಡ್ರಿ ಅಲ್ಲಿ ಭಾಳ ರಿಲೇಷನ್ ಆಗಿದೆ ಅದ ಏನಾರ ಮಾಡಿ ಮುಗ್ಸಾ ಬರ್ತದ.
ಆಯ್ತು
ಇನ್ನೂ ಸೌಕರ್ ಮಂದಿವ ಹಂಗಲ್ಲ ಮಾಡಕ್ಲ ಬರ್ತದ.
ಓ ಆಯ್ತು ಹೋಗ್ಬರ್ರಿ ಹೋಗಾರ ಅಂದ್ರ ಹೋಗಂದ್ರ ಮಗ
ಹ್ಮ್ ನೋಡ್ತಾರ ಏನ್ ಸಣ್ಣ ಮಾತಾಡ್ಕೊತ
ಒಂದೊಂದ್ ಎಲ್ಲ ಸತ್ತು
ಮಾಮ. ಮತ್ತ ನಂಗೊಂದ್ ಎಲ್ರ ನೋಡು ನಿನ್ ಕೈ ಮ್ಯಾಗ ಏನ ನಮ್ಮ ಅಪ್ಪ ಅಡ್ಡಿ ಮಾಡಲ್ಲ ಮದಿ ನಂದು ಏನು ಹ್ಮ್ ಇಲ್ಲ ನಮ್ಮ ಅಪ್ಪ ನೀ ಹೇಳು ಅಮ್ಮ ನೀ ಯಾಕಲ್ಲ ನಂದಲ್ಲ ಮದಿ ಮಾಡಲ್ಲ ಅಮ್ಮ ಅದಕ್ಕೆ ನಾಚ್ ನಾಚಲ್ಲ ಅಮ್ಮನ ಟೆಸ್ಟ್ ಮಾಡಿ ನಂದೊಂದು ಮಾಡ್ಬೇಕು ನಿನ್ ಕೈ ಮ್ಯಾಗ ಆಗಲ್ಲ ಅಮ್ಮ.
ನೋಡ್ತೀನೋ ನಮ್ಮ ಮಗಂದ್ರ ಅಲ್ಲಿ ಮಾಡ ಇಲ್ಲ ನಾ ಮಾಡ್ತೀನಿ ನಾ ಇಲ್ಲ ನಮ್ಮ ಮಗಂದ ಐತಂದ್ರ ನಿಂದೆ ಇಲ್ಲ ಹೇಳ್ತೀನಿ ನೀ ಹೋಗಿ ಹೋಗು ಇಲ್ಲ ನಾ ಅದ್ರ ಕೈ ಬಿಡ ಹೋಗು ಇಲ್ಲಿ ಖಾಲಿ ಮಲ್ ಇಲ್ಲ ಇಲ್ಲ ನಮ್ಮ ಇಲ್ಲ ಹೋಗು ಅಲ್ಲಿ ಹೋಗು ಹೋಗು.
ಏನು ಅಣ್ಣ ಮಾಮ ನಂಗೊಂದಣ್ಣ ಅವ್ನ್ ಸಗ ನಮ್ ದೋಸ್ತ ಮದ್ವೆ ಆಗೋಯ್ತದ. ಮಾಮ ಭಾರಿ ಮಜಾ ಮಾಡ್ತಾನ.
ಅವು ನನ್ ಮಗಂದೇ ಆಗಲ್ಲ ಅವನದೇನ್ ಮಾಡಿ.
ಏ ಇವ ರೆಡಿಯಾಗೆ ಬೀಗರು ಹೊಂಟ್ರಲ್ಲಿ ತಂಗಿ ನೋಡಕ.
ಎಲ್ಲ ಅಕ್ಕಿ ರೆಡಿ ಮಾಡ್ತಾ ನಾವೇ ರೆಡಿ ಆಯ್ತಾ?
ರೆಡಿ ಆಗು ಸ್ವಲ್ಪ, ಅಕ್ಕಿಗೆ ರೆಡಿ ಮಾಡಿಸಿ ನೀ ಜರ ಕಮ್ ರೆಡಿ ಆಗ, ಆಕಿನ್ ಹೆಚ್ಚಿಗೆ ಆಗ್ಬೇಡ.
ಹಾ ಆಯ್ತಾ ಆಯ್ತಾ, ನಾವೇ ಕಮ್ಮಿ ಆಯ್ತಾ.
ಹಾ ಬಾ ಜರ ಜಲ್ದಿ ಬಾ.
ಹಾ
ಈಕೆಲ್ಲ ಅಡ್ಜಸ್ಟ್ ಮಾಡ್ತೀನಿ.
ನೀ ಪೈಲ ಗುಟ್ಕ ತಿಂಬದ್ ಬಿಡ್ರು, ಪೂರಿ ನೋಡ್ಬೇಕು ಬ್ಯಾಡ ನಿನಗೆ ಹೇಳು.
ನೋಡ್ರ ಬರ್ತಾವ ಗುಟ್ಕ, ಏನು ಗುಟ್ಕ ತಿಂದ್ರೆ ಪೂರಿ ಹಚ್ಬಿಡೋದು.
ಹ್ಞೂ ಬಾ.
ನಡಿ ನಡಿ.
ಅಪ್ಪನ ಮುಂದೆ ಹಿಂಗೆ ತಿಂತೀಯ?
ಏ ಸಂಜೆ ಬಾಗ ನೆಂಟ್ರು ತಿಲ್ಲಕ ತಂದಿರ್ತಾರ.
ಬರ್ರಿ ಬೀಗ್ರೆ, ತೋರ್ ನೀರ್.
ಹಾಂ ರೀ, ಕುಡಿಯೋ.
ಬರ್ರಿ ನೀವು ಕೂಡ ಬರ್ರಿ.
ಹ್ಞೂ ಬರ್ತೆ.
ಯಾಕ್ರಿ ಬೀಗ್ರೆ, ನಿಮ್ಮ ಮಗ ಯಾಕೋ ಕಂಕ ಕಾರ್ಲತ್ತಾನ?
ಇಲ್ರಿ, ನಮ್ಮ ಸೈಡ್ ಬಾಯಿ ಹಂಗೆ ತೊಳ್ಕೊತಾರ.
ಹಿಂಗ್ರಿ?
ಹಾಂ ರೀ,
ಕೂಡ್ ಕೂಡ್ರಿ
ಬಾರೋ.
ಕೂಡ್ರಿ.
ಹಾಂ ರೀ,
ಮತ್ರಿ ಬೀಗ್ರೆ ಹೆಂಗ್ ಬಂದಿರ್ರಿ?
ಎಲ್ಲಿ ನಡ್ಕೋತ ಬಂದೇವ್ರಿ?
ನಾ ಎಲ್ಲಿ ಬಸ್ಸಿಗೆ ಗಿಸ್ಸಿಗೆ ಬಂದ್ರೇನಂತ.
ಇಲ್ರಿ, ಇಲ್ಲಿ ನಡ್ಕೋತ ಬಂದೇವ್ರಿ, ನಿಮ್ಮ ಬಸ್ಸಿಗೆ ಬಂದೇವ್. ಅಲ್ಲಿ ನಡ್ಕೋತ ಯಾರು ಬರ್ತಾರಪ್ಪ?
ಹಂಗ್ರಿ?
ಹಾಂ ರೀ.
ಮತ್ತೆ ಆರಾಮಲ್ರಿ?
ಹಾಂ, ಆರಾಮ್ರಿ, ನೀವು ಆರಾಮ್?
ಅಪ್ಪ ಅಪ್ಪ ಹುಡುಗಿ ಪಸಂದ್ ಪಸಂದ್
ಏ ಸುಮ್ ಕೂಡು, ನಾ ಮಾವಳಾಗಿ.
ಯಾಕ್ರಿ? ಅವ್ರ ನಮ್ಗೆ ಗೊತ್ತಿದ್ದಿಲ್ರಿ, ನಮ್ಗೆ ಗೊತ್ತಿಲ್ಲ.
ಹಾ ಮತ್
ಇವ್ ಮಾ ಹುಡುಗಿರಿ, ಮಾ ಹುಡುಗಿರಿ.
ಎಲ್ಲಿ ಬರ್ತೀರ? ಮಾ ತರ್ಸಲ್ದ್ರ ಸುಮ್ ಕೂಡ್ರಿ ಜರ.
ಹಾಕ್ಕೊಳ ಹಾಕೋ ಹಾಕೋ ಅಲ್ಲಿಂದ ಈಗ ನಾ ಹುಡುಗಿ ತಾಯಿ ಇದ್ದೀನಿ.
ಇಲ್ರಿ, ಗೊತ್ತಿಲ್ರಿ ಪಾರ. ತಾಯಿದ್ರಿ ಇಲ್ಲ, ಗೊತ್ತಿಲ್ರಿ ಪಾರಗ.
ಮಾ ಹಿಂಗ
ನೀನೇ ಕಿಂಗ್ ತಯಾರಾಗಿ ಬಂದಿದಿ ಪೋರಿ ಅಂತ.
ಇವ್ರು ನಮ್ಮ ಅವ್ವರ್ರಿ ಇವ್ರು ಬೀಗ್ರೆ.
ಹಾಂ ರೀ, ಆರಾಮಿದ್ರಿ?
ಹಾ ಆರಾಮ್, ನೀವು ಆರಾಮ್?
ಆರಾಮಿದ್ರಿ ಅವ?
ಹಾ ಆರಾಮಿದ್ರ ತಮ್ಮ, ನೀ ಆರಾಮ್?
ನಮ್ಮ ಪಾರ ಜರ ಕನ್ಫ್ಯೂಸ್ ಆಗೈತ್ರಿ.
ಹಾ
ಇಲ್ರಿ, ಕನ್ಫ್ಯೂಸ್ ಅಂದ್ರ ಬಿ ಸ್ವಲ್ಪ ಇಲ್ಲ, ಎಲ್ರ ಪೋರಿ ನೋಡಕ್ ಹೋಗಿರಿ, ಹೋಗಿಲ್ ನಿಮ್ ಮಗನಿ ಕರ್ಕೊಂಡು?
ಇಲ್ರಿ, ಫಸ್ಟಿಗೆ ನೀವು ಕರೆದಿರಿಲ್ಲ, ಅವ್ರು ಭೀ ಅಂದಿರಿ. ಎಲ್ರಿ ಹೋದೆವು ಕರೆ ಹಿಂಗೆಲ್ಲ ಇಲ್ರಿ.
ಏ ಹಿಂಗ್ ಇರಲ್ರಿ, ಚಪ್ಲಿ ಹೊಡ್ದ್ ಕಳಸ್ತಾರ್ರಿ ಎಲ್ಲಿ ಬಿ ಹೋದ್ರು.
ಹಂಗಿಲ್ರಿ, ನೀವು ಅವ್ರು ಭೀ ಅಂದಿರಿ, ಬಾರ ಅಂದಿರಿ, ನಾವು ಪಾರೇನು
ಹಿಂಗ್ ಮಾಡೋದಿರಲ್ಲ ತಮ್ಮ, ಹಿಂಗ್ ಮಾಡೋದಿರಲ್ಲ ಎಲ್ಲ.
ಪಾರ ಹೆಂಗ್
ಚಪ್ಲಿ ಹೊಡ್ದ್ ಕಳಸ್ತಾರ್ರಿ ಎಲ್ಲಿ ಬಿ ಬೀಗ್ರೆ.
ಹೋಲ್ ಬಿಡ್ರಿ, ಅದೇನೋ ಆಯ್ತು ರೀ ಬಿಗ್ರಿ.
ಪಾರ ಗುಟ್ಕಾ ತಿಂಬಲ್ಲ
ಏನಾಗಿಲ್ಲ, ಅಷ್ಟು ಚಂದ ಇದ್ದಿರ್ಬೇಕಿಲ್ಲ.
ಅವನು ಕೇಳಲ್ಲ, ಅಲ್ಲಿ ಕೇಳಲ್ಲ.
ನೋಡು ಮತ್ತೇನ್ ಮಾಡ್ತಿ? ಕೇಳಲ್ಲ ಕೇಳು, ಕೇಳಿ ಮಾಡಿದ್ರೆ ಕೇಳ ಬರ್ತದೆ ಎಲ್ಲ.
ಇದು ಬೇರೆ ಆಸ್ತಿ ಅದಲ್ರಿ?
ಹಾಂ ಹಾಂ ರೀ, ರೋಡಿನ ಆಚೆಗೆ ಎರಡು ಪ್ಲಾಟ್ ಅವ ರೀ.
ಹಾ ರೀ.
ಅಲ್ಲಿ ಮತ್ತು ಊರಾಗ ಅಂದ್ರೆ ಎರಡು ಹಿಂಗೆ ಮನೆ ಅವ ರೀ, ರೂಮ್ ಕಟ್ಟಿದೇವೆ ರೀ.
ಅಣ್ಣ ತಮ್ಮರು ಎಷ್ಟು ಮಂದಿ ರೀ?
ಹಾಂ ರೀ, ಒಬ್ಬ ರೀ.
ಅಣ್ಣ ತಮ್ಮರು ಎಷ್ಟು ಮಂದಿ? ಒಬ್ಬ ರೀ.
ಹಾಂ, ಒಬ್ಬ ರೀ.
ಒಬ್ಬ ರೀ.
ಆಕ್ಟಿಂಗ್ ಬಿಲ್ರಿ.
ಇಲ್ರಿ, ಯಾರು ಅದೇ ಬೀಸ್ ರೀ, ಬೀಸ್ ಕಂಪನಿ B B M W ರೀ, ಬಿ ಎಮ್ ಡಬ್ಲ್ಯೂ ಅದು ನಂಗೆ ಗೊತ್ತು.
ಅದು ಏನೋ ಅಂದ್ರ ರೀ, ಅದು ಯಾವ ಬಿಸ್ ಬಿಸ್ ಅದು B M W ಏನ್ರಿ? ಯವ್ವ, ಅದು B M W showroom owner ಅಂತ.
ಹಾ
ಹ್ಮ್ ಅಂದ್ರೆ ಸರಿಯಾಗಿರ್ತದ ಅದು.
ಸರಿಯಾಗಿರೋಲ್ಲ ಎಲ್ಲ ನೆಂಟ್ರಿ ಗಿಂಟ್ರಿ ಎಲ್ಲ.
ಹಾ ಅಂದ್ರೆ ಪಾರೆ ಜರ ಖಾರ ಇರ್ತದ.
ಹಾ ಯಾಕ ಗುಟ್ಕ ತಿನ್ಬೇಕಂತದ ಪಾರ?
ಹಾ ಅದಕ್ಕೆ ಅಂದ್ರ ಶೋರೂಮ್ ಓನರ್ ಅಂತ ದೊಡ್ಡ ದೊಡ್ಡ ಕಾರು, ದೊಡ್ಡ ದೊಡ್ಡ ಕಾರು ಅವೆಲ್ಲ ಇದಾವಂತ.
ಹಾ ಹಂಗ ನಂಗೆ ಕುಣಲ್ಲು. ಹ್ಮ್ ಹ್ಮ್ ಚಂದ ಇದ್ರೆಲ್ಲ ಚಂದ ಕೊಡರಿ, ನಮ್ಮ ಮಗಳು ಖುಷಿ ಇರ್ಬೇಕಪ್ಪ.
ಹಾ ಕರ್ರ. ಹಾ ಈಗ ಕರ್ರಗಿದ್ರು ಹುಡುಗ ತಿಂದ್ರ ಕತ್ಲಾಗ ಕತ್ಲಾಗ ಎಲ್ಲರೂ ನಿಂತ್ರೆ ಎಲ್ಲರೂ ಕರ್ರಗೆ ಕಾಣಿಸ್ತಾರ.
ಹ್ಮ್ ಏ ಇಲ್ಲ, ಹಾ ಆದ್ರೆ ನಮ್ ಚಂದ ಇರ್ಬೇಕಪ್ಪ, ನಮ್ಮ ಮಗಳು ಎಲ್ಲಿದ್ರು ಖುಷಿ ಇರ್ಬೇಕು.
ಹಾ ನೋಡೋಣ,
ನೀನ್ ನೋಡು ಮಗ, ನಂಗೆ ಏನ್ ಬಿ ಗೊತ್ತಾಗಲ್ಲ ಏನು ಎಲ್ಲ ನೋಡ್, ನೀನೇ ನೋಡು.
ನಾ ನೋಡ್ತಾ
ಹ್ಮ್
ಮತ್ರಿ ಬಿಗ್ರೆ ಹೆಂಗ ಮತ್ತೀಗ
ಬಾ ಹುಡುಗಿ ತೋರ್ಸ್.
ಹುಡುಗಿ ಇಲ್ರಿ, ಹುಡುಗಿ ತೋರಿಸ್ತೇವು.
ಹಾ ರೀ ಪಾಪ ಜರ.
ಬಟ್ ಖಾಲಿ ಪಲಾಟ್ ಗಿಲಾಟ್ ಏನ್ರ ರೀ?
ಪಲಾಟ್ ರೀ ಅದು ಕೂಡ ಬರ್ತೀರಿ ಮದ್ವೆ ಮೇಲೆ ಇವಂದೆಲ್ಲ ಹಾಕಿಂದೆ.
ಹಾ ರೀ. ಇಲ್ರಿ, ಅಡ್ವಾನ್ಸ್ ಹಿಂಗ ನಾವೆಲ್ಲ ಪೋರಿ ತೋರ್ಸೋದು ಏನ್ರ ಬರ್ ಕೊಡ್ತೀರೇನೋ ಅಂತ.
ಹಾ ಹಾ ಇಲ್ರಿ, ಹಂಗಿಲ್ರಿ.
ಏ ನಿಂದೆ ಅವಪ್ಪ, ಮತ್ ಯಾವ್ದ್ರ ಅವ ತೋರಿಸ್ತೀರಿ?
ಈಗ ಇವ್ನಿಗೆ ಮದ್ವೆ ಆದ್ರ ಹುಡುಗಿದೇ ಅದ ಈಗ ಆಸ್ತಿ.
ಹುಡುಗಿ ಹುಡುಗಿ ತೋರಿಸ್ತೇವ್ರಿ ಫಸ್ಟ್.
ಹುಡುಗಿ ಹುಡುಗಿ ತೋರ್ಸ್.
ಹುಡುಗಿ ತೋರಿಸ್ತೀರಿ. ಏ ನಿಮ್ ಹುಡುಗಿ ಇಷ್ಟ ಆಯ್ತಾ? ನಮ್ಮ ಹುಡುಗಿ ದುನಿಯಾ ಸರಗಳ ರೀ.
ಇಲ್ರಿ, ನಮ್ ಆರ್ ಕಂಪನಿ ಓನರ್ ರೀ.
ಯಾವ ಮನೆಗೆ ಒಂದಿನ ಒಳಗ್ ಕಳ್ಸಿಲ್ರಿ ನಾವು ಮಗಳಿಗೆ. ಕರ್ಕೊಂಡ್ ಬರ್ಲಪ್ಪ ನಾ ಕರ್ಕೊಂಡ್ ಬರ್ತೀನಪ್ಪ ಹುಡುಗಿ.
ಕರ್ಕೊಂಬರ್ರಿ. ಹಾ ಹಾ ರೀ.
ಮಗಳೇ, ಏ ಮಗಳೇ, ಚಾ ಕುಡಿ. ಕೊಡು ಅವ್ರಿಗೆ ಇಬ್ರಿಗೆ ಕೊಡು. ಅವ್ರಿಗೆ ಕೊಡು. ಕೊಂಡ್ರಲ್ಲಿ ಕೊಂಡ್ರ.
ಕೂಡಿಲ್ಲಿ ಬಾ ಬಾ, ಈ ಕಡೆ ಬಾ.
ನೀವು ಕೊಡ್ರಿ.
ಇಲ್ಲ, ನಾವು ಕೊಡ್ತೇವೆ, ಕೂಡ್ರಿ ಬೀರಿ.
ಇಲ್ಲಿ ಕೊಡ್ತೀರ ಅವ್ರಿಗೆ.
ಕೊಂಡ್ರ ಕಡಿ ಕೊಂಡ್ರ, ನಾಚ್ಕೋಬೇಡ, ಎಲ್ಲ ನಾಚ್ಕೋಬೇಡ.
ನಡಿತೇವೆ ಕೊಡ್.
ಹುಡುಗಿ ನೋಡು, ಮಾತಾಡ್ರಿ.
ನಮ್ ಪೌರಿ ಕಡೆ ನಾಚಿಕೆ ಇದೆ, ಮನೆ ಮನೆ ಕಳ್ಸಿಲ್ರಿ ನಾವ್ ಹೊರಗ, ಅದಕ್ಕ.
ಇರ್ತದೆ ರೀ, ಹುಡುಗಿಯರ್ ಹುಡುಗಿಯರ್ ಇರ್ತದೆ.
ನೋಡ್ರಿ ಪೋರಿ ಹೆಂಗ ಪಸಂದ್ ಅಂತ್ರಿ?
ನಾವೆಲ್ಲ ಕಡಿ ಮಂದಿ.
ನೋಡು ನೋಡು, ನಮಗ್ ಪಸಂದ್ ಅಂತ್ರಿ. ನಿಮ್ ನಿಮ್ದು ಹೇಳ್ರಿ.
ನಮಗ್ ಪಸಂದ್ ಬಂದದ್ರಿ.
ಇಲ್ಲ.
ಪಸಂದ್ ಬಂತು ನಮ್ ಪೋರಿ. ವಾಪಸ್ಸೇ ಬಿಡ್ರಿ, ನಾವು ನಾವ್ ವಾಪಸ್ತೇವು.
ಫಸ್ಟ್
ನೋಡ್ರಿ ಜರ.
ಫಸ್ಟ್
ಟೈಮ್ ಸಣ್ಣ ಹುಡುಗಿ ಹೇಳ ನಮ್ದು.
ಇಲ್ಲಿ ಜರ ನೋಡ್ರಿ.
ಇಲ್ಲ ನೋಡ್ರಿ, ಈಗ ನೋಡ್ರಿ ಪೋರಿರ ಪಸಂದ್, ಪೋರಿ ಪಸಂದ್ ಆಗ್ಯದಲ್ಲತ್ತೀರಿ.
ಕಂಪನಿ ಅದ. ಹಾ. ಹ್ಮ್.
ಈಗ ಪೇಪರ್ ಮೇಲೆ ಬರ್ದ್ ಕೊಡ್ತೀರಂದ್ರ ನೀವು ಎರಡ್ ಪಲಾಟ್ ಅವಲ್ಲತ್ತೀರಿ, ಹೊಲ ಅವಲ್ತ್ರಿ, ಮನಿ ಎಲ್ಲಾ ಜಾಗದ ಅದ ಅದ ಅಂತ ಅಲ್ಲತ್ತೀರಿ.
ಹ್ಮ್. ಹಾ ರೀ. ಹಾ ರೀ, ಹಾ ರೀ.
ಈಗ ಈಗಿನ ಕಾಲ ನಮಗ್ ಭರೋಸಾ ಇಲ್ರಿ ಬಿಗ್ರೆ.
ಹಾ ರೀ.
ಅದಕ್ಕೆ ಒಂದ್ ಪೇಪರ್ ಮೇಲೆ ಏನಾರ ಬಾಂಡ್ ಬರ್ದ್ ಕೊಡ್ತೀರಿ ಅಂದ್ರ ನಾ ನೋಡ್ರಿ.
ಹಾ ರೀ. ಏ ಭರೋಸೆ ಇಲ್ಲ ಅಂದ್ರೆ ಒಂದ್ ಪ್ಲಾಟ್ ಒಂದ್ ಮನಿ ಬರ್ಕೊಡ್ತೀನಿ ರೀ.
ಈಗಿನ ಹೆಸರ ಮೇಲೆ ರೀ.
ಹಾ, ಆಕಿನ ಹೆಸ್ರ ಮೇಲೆ. ಆಯ್ತು ರೀ.
ಹಾ, ಆಯ್ತು.